ಪರ್ಸೆಂಟೇಜ್ ಕೇಳಿದ್ದಾರೆ ಹೊರತು how can the data of the commission be closed? ಇದು ನೀವು ಯಾರೇ ಅಡ್ವೊಕೇಟ್ ನ ಕೇಳಿ, ಮಧ್ಯ ಇರಂತವ್ರು, ಈ ನಮ್ಮ ವಿರೋಧಿಗಳಲ್ಲ, ಇಲ್ಲಿರೋ ಸಾಕಷ್ಟು ಜನ ವಿದ್ಯಾವಂತರಿದ್ದೀರಾ. ಒಂದು ಕಮಿಷನ್ ಮಾಹಿತಿನ ತಗೊಂಡು ಆ ಕಮಿಷನ್ ಮಾಹಿತಿ ಆಧಾರದ ಮೇಲೆ ಒಂದು ಆದೇಶ ಮಾಡಿಬಿಟ್ಟು ಆ ಕಮಿಷನ್ ಮುಚ್ಚೋಗುತ್ತಾ? ಹೆಂಗ್ರಿ ಮುಚ್ಚೋಗುತ್ತೆ? ಯಾವುದೇ ಕಾರಣಕ್ಕೂ ಆಗಲ್ಲ ಅದು. ಇದು ನಮ್ಮ ಒಳ ಮೀಸಲಾತಿ ವಿರೋಧಿಗಳು ಒಂದು ಎಳಿತಿರಂತ ಒಂದು ಸಂಚು. ಏನು, ಸದಾಶಿವ ಕಮಿಷನ್ ಯಾವುದೇ ಮಾಹಿತಿಗಳು ಇಲ್ಲ. ಸರಿಪಾ, ನೀವು ಈ ಒಳ ಮೀಸಲಾತಿ ಅದರಲ್ಲೂ ಕಾಂಗ್ರೆಸ್ನವರು ಕೆಲವರು ವಿರೋಧ ಮಾಡ್ತಾ ಇದಾರಲ್ಲ, ಅವರು ಮಾಧುಸ್ವಾಮಿ ಕಮಿಟಿ ಶಿಫಾರಸ್ ಮಾಡುವಂತ ಟೈಮ್ ಸದಾಶಿವ ಆಯೋಗ ಕಮಿಷನ್ ಕ್ಲೋಸ್ ಅಂದ್ರೆ ತಾನೇ. ಮಾಧುಸ್ವಾಮಿ ಕಮಿಟಿ ಲಾಸ್ಟ್ ಕ್ಯಾಬಿನೆಟ್ ಕಮಿಟಿ ಆದ್ಮೇಲೆ ನಿಮ್ ಚುನಾವಣೆ ಬಂದದ್ದು. ನಿಮ್ ಚುನಾವಣೆ ನಿಮ್ ಪ್ರಣಾಳಿಕೆಯಲ್ಲಿ ತಿರ್ಗಾ ಹೇಗೆ ಸದಾಶಿವ ಕಮಿಷನ್ ಅನ್ನ ಹೆಂಗೆ ನೀವು ಸ್ವೀಕಾರ ಮಾಡ್ತೀರಿ ಅಂತ ಹೇಳಿ.
ಏ ಸಚಿವ ಅಮ್ಮರು ಆಕಾಶದಿಂದ ಊರು ಬಿದ್ದಿಲ್ಲ ನೋಡು, ಭೂಮಿ ಬಾಟಲು ಮೇಲೆದ್ದಿಲ್ಲ ನೋಡು. ಏ ಸಚಿವ ಅಂಬೋನೇನು ಪವಾಡ ಪುರುಷ ಅಲ್ಲ ಕೇಳು, ಸಚಿವ ಅನ್ನೋನು ಮತಗಳಿಂದ ಎದ್ದೋನು ಕೇಳು. ಇನ್ನು 5 ನಿಮಿಷ ಟೈಮ್ ಕೊಡ್ತೀನಿ, ಬರ್ದೇ ಹೋದ್ರೆ ನೀವಾದ್ರೂ ಕಚ್ಚಾಬಾರ್ದ, ಕೇಳಾದ್ರೂ ಕುಟುಕಬಾರ್ದ, ಆವಾದ್ರೂ ಕಚ್ಚಾಬಾರ್ದ, ಕೇಳಾದ್ರೂ ಕುಟುಕಬಾರ್ದ. ಹೊಟ್ಟೆಯ ನೋವು ಬಂದು ಅಟ್ಟಿಯ ಹಿಡಿಯಬಾರ್ದ, ನಾಗರ ಸಲೆಯು ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ನೀ ಸಾಯ ಬಡಿಯ ಬೇಗನೆ ಬಂದು ಕೂಡು. ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ. ಪೊಲೀಸರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ, ನಮ್ಮನ್ನ ರೊಚ್ಚಿಗೇಳಿಸಬೇಡಿ. ಸಾಕಷ್ಟು ಕಾಯ್ದಿದ್ದೀವಿ. ಏನ್ ನಮ್ಮ ಮಾತುಗಳನ್ನ ನಾವೇ ಕೇಳ್ಕೊಂಡು ಹೋಗೋಕೆ ಬಂದಿರೋದಲ್ಲ. ನಾನು ಆಗ್ಲೇ ಹೇಳಿದ್ದೀನಿ, ಇದು ಈವೆಂಟ್ ಅಲ್ಲ, ಇದು ಮೂವ್ಮೆಂಟ್. ಇಲ್ಲಿ ನಮ್ಮ ಮೈ ಮೇಲೆ ಬೀಳುವಂತಹ ಒಂದೊಂದು ಬಾಸುಂಡೆ ಆ ಸರ್ಕಾರದ ಒಂದೊಂದು ಚಟ್ಟ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಕೇಳ್ತಾ ಇದೀವಿ, ನಾವು ತಪ್ಪು ಮಾಡ್ತಾ ಇದೀವ, ರೋಡ್ ಹೋಗ್ತಾ ಇದೀವ, ನೀವು ಪ್ರಚೋದನೆ ಮಾಡ್ತಾ ಇದೀರಿ ಕಳ್ಸೋದಕ್ಕೆ. ಕಾಯಿಸಿ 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 ನಾವು ಕಾಯಕ್ ರೆಡಿದೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಸರ್ಕಾರದ ಕಡೆಗಣೆಗೆ ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ, ನೀವು ತಡಿಬೇಡಿ, ನೀವು ತಡಿಬೇಡಿ.
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ನಮ್ಮ ನಿರ್ಧಾರ ನಮ್ಮದು, ನಾವು ಮಾಡೋದ, ನೀವು ಗೌರವಿಸ್ಬೇಕಷ್ಟೇ ಅದನ್ನ. ನಮ್ಮ ನಿರ್ಧಾರ ನಮ್ದು, ನೀವು ಗೌರವಿಸ್ಬೇಕು. ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಕಡೆಗಣನೆಗೆ, ಒಳ ಮೀಸಲಾತಿ ಹೋರಾಟಗಾರರನ್ನು ಅವಮಾನಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಸರಿ, ಇರಿ ಇರಿ ಇರಿ. ನೋಡಿ, ಈ ರೀತಿ ಎದ್ದೋದಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಡಿ. ಹೇಳಿ ನಿಮ್ಮ ಮಿನಿಸ್ಟರ್. ಆಮೇಲೆ ಎಲ್ಲ ಇದ್ರೆ ಕಂಟ್ರೋಲ್ ಮಾಡಕ್ ನನ್ನ ಕೈಲೂ ಆಗಲ್ಲ, ನಾನು ಕೈ ತೋರ್ಬಿಟ್ಬಿಡ್ತೀನಿ. ಸೈಲೆಂಟ್ ಆಗಿರ್ಬೇಕು, ಸೈಲೆಂಟ್ ಆಗಿರ್ಬೇಕು. ಏನು ನಿರ್ಧಾರ ಅಂತ ನಾವು ಹೇಳಿದ್ರೆ ನೀವು ಮುಂದುವರಬೇಕು ಅಂತ ನೀವೇ ಎದ್ಬಿಟ್ರೆ ಏನರ್ಥ ಅದು? ಕೂತ್ಕೊಳ್ಳಿ ಎಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಎಲ್ಲ, ಕೂತ್ಕೊಳ್ಳಿ. ಇದು ಸರ್ಕಾರದ ತಂತ್ರ, ನಮಗೆ ಗೊತ್ತಿದೆ. ನಮ್ಮನ್ನು ರೊಚ್ಚಿಗೆಲ್ಸ್ಬೇಕು, ಬೀದಿಗಿಳಿಸ್ಬೇಕು, ಲಾಠಿ ಚಾರ್ಜ್ ಮಾಡ್ಬೇಕು, ಯಾರು ಬರ್ತಾ ಇದ್ದವ್ರಿಗೆ ತಡಿಬೇಕು, ಹೋರಾಟಕ್ಕೆ ಕಳಂಕ ಹಚ್ಬೇಕು ಅಂದ್ರೆ ಸರ್ಕಾರದ ಕುತಂತ್ರ ಇದು. ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ನಾವು ಹಂಗ್ ಮಾಡಲ್ಲ. ನಾವು ಮಾಡೋ ಕೆಲಸವೇ ಬೇರೆ, ಅದರಿಂದ ಆಗೋ ಪರಿಣಾಮನೇ ಬೇರೆ. ಸೈಲೆಂಟ್ ಆಗಿರಿ. ಓಕೆ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿ, ಸೈಲೆಂಟ್ ಆಗಿರಿ. ಅಲ್ಲಿ ಮಾತಾಡ್ತಿದ್ರೆ, ಹಿರಿಯರು ಮಾತಾಡ್ತಾ ಇದ್ರೆ ನೀವು ಅದಕ್ಕೆ ಅವಕಾಶ ಮಾಡ್ಕೊಡಿ. ಮಿನಿಸ್ಟರ್ ಬಂದ ಕೂಡಲೇ ಎದೊಳಗೆ ಕೂತ್ಕೊಳ್ಳೋದು, ಗಲಭೆ ಮಾಡೋದು ಮಾಡ್ಕೊಡುದು. ಸೈಲೆಂಟ್ ಆಗಿ ಜಾಗ ಕೊಡಿ ಅಷ್ಟೇ. ಬಂದ್ರೆ ಹಾ ಬಂದ್ರು ಬಂದ್ರು ಬಂದ್ರು. ಎಲ್ಲ ಕೂತ್ಕೊಳ್ಳಿ. ಯಾಕೆ? ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಒಂದು ಚೇರ್ ಕೊಡಿ, ಒಂದ್ ಚೇರ್ ಕೊಡಿ, ಒಂದ್ ಚೇರ್ ಬೇಗ. ಇರಿ, ಇರಿ, ಇರಿ. ಯಾರು ಮಾತಾಡೋಂಗಿಲ್ಲ, ಯಾರು ಘೋಷಣೆ ಕೂಗೋಂಗಿಲ್ಲ. ಸರ್ಕಾರ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಸುತ್ತಮುತ್ತ ಯಾರು ಬರೋ ಅಗತ್ಯ ಇಲ್ಲ, ದಯಮಾಡಿ. ಯಾಕಂದ್ರೆ ಜನಕ್ಕೆ ಕಾಣೋದಿಲ್ಲ. ದಯವಿಟ್ಟು ಪ್ಲೀಸ್ ಪೊಲೀಸ್ನವರು, ಇದು ನಮ್ಮ ಸರ್ಕಾರ, ನಾವು ಹೇಗೆ ನಡೆಸ್ಕೋಬೇಕು ನಮಗೆ ಗೊತ್ತಿದೆ. ದಯವಿಟ್ಟು ಜನಕ್ಕೆ ಅಡ್ಡ ಆಗುತ್ತೆ, ಜನಕ್ಕೆ. ಮತ್ತೆ ನಾವೇನಾದ್ರು ಬೇಡಿ ಕೇಳ್ತಾ ಇಲ್ಲ, ಇಲ್ಲಿ ಏನೋ ಆಗಬಾರ್ದು ಅನ್ನೋದಾದ್ರೆ ಬನ್ನಿ.
90% ಮಾದಿಗರಿಗೆ ಗೊತ್ತಿಲ್ಲ.
ವಿದ್ಯಾರ್ಥಿಗಳಿಗೆ ಗೊತ್ತೇ ಇಲ್ಲ, ನೌಕರರಿಗೆ ಗೊತ್ತಿಲ್ಲ, ಹೋರಾಟಗಾರರಿಗೆ ಅಷ್ಟೇ ಇಷ್ಟ ಗೊತ್ತ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಇದನ್ನು ಬಿತ್ತಬೇಕು. ನೀವೆಲ್ಲ ಬಿತ್ತಿದಾಗ ಅಲ್ಲಿಂದ ಬಂದ್ರೆ ಬೀದರಿಂದ ಇದಕ್ಕೆ ಆಶ್ರಯ ಸಪೋರ್ಟ್ ಸಿಕ್ಕುತ್ತೆ. ಇನ್ನು ಹೆಚ್ಚು.
ಹೌದಲ್ಲ? ಆದ್ರ ಪ್ರಭಾವ ಇದು ಇರುವಂತದ್ದು. ಬಸ್ ಕಳ್ಸಿದೀವಿ, ಊಟ ಮಾಡ್ತೀವಿ, ತಲೆಗೆ ಕಾಸು ಕೊಡ್ತೀವಿ, ಹಂಗ ಬಂದಿರೋದಲ್ಲ ಇದು. ರಾಜ್ಯದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿರುವಂತಹ ಒಂದು ಚಳುವಳಿ ಇದು.